ಹಲೋ ಫ್ರೆಂಡ್ಸ್, ನಮಸ್ಕಾರ. ಇದು ರಾಯರ ಮಹತ್ತರವಾದ ಅದ್ಭುತವಾದಂತಹ ರಾಯರ ಮೃತ್ತಿಕೆ. ಇದು ಎಲ್ಲಿ ಸಿಗುತ್ತೆ, ಯಾರ ಹತ್ರ ಹೋಗಿ ಕೇಳಬೇಕು, ಇದನ್ನು ಹೇಗೆ ಉಪಯೋಗಿಸಬಹುದು, ಇದರ ಪ್ರಯೋಜನ ಏನು, ಇದರ ಮಹತ್ವ ಏನು ಅನ್ನೋದನ್ನೆಲ್ಲನೂ ತಿಳ್ಕೊಳ್ಳೋಣ. ಇವಾಗ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. Welcome to in Vasavi Club Kelamangalಕ್ಕೆ ಸ್ವಾಗತ ಸುಸ್ವಾಗತ. ಇದು ಈ ಮೃತ್ತಿಕೆಯು ಆಷಾಢ ಮಾಸ ಗುರು ಪೌರ್ಣಿಮೆಯಂದು ನಮ್ಮ ಮಂತ್ರಾಲಯದ ಮಠಾಧಿಪತಿಗಳಾದ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥರು ಮಠದಲ್ಲಿ ಮಂತ್ರಾಲಯದಲ್ಲಿ ತುಳಸಿವನ ಅಂತ ಇದೆ. ಅಲ್ಲಿ ರಾಯರ ಮೃತ್ತಿಕೆ ಮತ್ತು ರಾಯರ ಬೃಂದಾವನದ ಮೃತ್ತಿಕೆ ಬೃಂದಾವನ ಅಂತ ಹೇಳ್ತಾರೆ, ಅಲ್ಲಿ ಸಿಗುತ್ತೆ ನೋಡಿ. ಅಲ್ಲಿ ಪೂಜೆ ಮಾಡಿ ಅದನ್ನು ಅವರು ತೆಗೆದುಕೊಳ್ತಾ ಇದ್ದಾರೆ. ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡಿ ಷೋಡಶೋಪಚಾರ ಪೂಜೆ, ಅಷ್ಟೋತ್ತರ ಶತನಾಮಗಳಿಂದ ಪೂಜೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ತದನಂತರ ಆ ಮೃತ್ತಿಕೆಯನ್ನು ತೆಗೆದುಕೊಳ್ತಾರೆ. ಮೃತ್ತಿಕೆ ಅಂದರೆ ಮಣ್ಣು, ಮಣ್ಣನ್ನು ಶೇಖರಿಸಿ ಇಟ್ಕೊಳ್ಳೋದಕ್ಕೆ ಮೃ ಇದು ರಾಯರ ಪ್ರಸಾದ ಅಂತಂದ್ಬಿಟ್ಟು ಇದಕ್ಕೆ ಮೃತ್ತಿಕೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಎಲ್ಲರೂ ಕಾದ್ಕೊಂಡು ಕೂತ್ಕೊಂಡಿದ್ದಾರೆ, ಯಾವಾಗ ಮುಗಿಯತ್ತೆ ಅಂತಂದ್ಬಿಟ್ಟು. ಇವಾಗ ಎಲ್ಲ ಆದ ನಂತರ ಅವರು ಮಠದ ಹತ್ತಿರಗೆ ತಗೊಂಡು ಬರ್ತಾರೆ. ಮಂತ್ರಾಲಯದ ಮಠದ ಹತ್ತಿರಕ್ಕೆ ಆ ಮೃತ್ತಿಕೆಯನ್ನು ಪಲ್ಲಕ್ಕಿಯಲ್ಲಿ ಸಮೇತ ಎತ್ಕೊಂಡು ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದು ರಾಯರ ಮೃತ್ತಿಕೆಯನ್ನು ರಾಯರಿಗೆ ಅರ್ಪಿಸುತ್ತಾರೆ. ರಾಯರಿಗೆ ಅರ್ಪಿಸಿ ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ತದನಂತರ ನಮಗೆ ಅದನ್ನು ಮೃತ್ತಿಕೆ ಪ್ರಸಾದವಾಗಿ ಕೊಡ್ತಾರೆ. ಅಂದರೆ ಇದು ಎಲ್ಲಿ ಸಿಗುತ್ತೆ ಅಂದರೆ ಮಠದಲ್ಲಿ, ರಾ ಮಂತ್ರಾಲಯದ ಮಠದಲ್ಲಿ ಇದು ಸಿಗುವಂಥದ್ದಲ್ಲ. ಇದು ನೋಡಿ, ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇಲ್ಲಿ ದೇವಸ್ಥಾನದ ಹತ್ತಿರ ಅರ್ಚಕರ ಮನೆ ಇದೆ. ಅಗ್ರಹಾರದಲ್ಲಿ ಅರ್ಚಕರ ಮನೆ ಇದೆ. ಅಲ್ಲಿ ಹೋದಿ ಹೋಗಿ ಕೇಳ ಹೋದ ಹೋದರೆ ಅಲ್ಲಿ ಸಿಗುತ್ತೆ ಇದು ಈ ಮೃತ್ತಿಕಾ ಬೃಂದ ಮೃತ್ತಿಕೆ. ಇದನ್ನು ನಾವು ಮಠದಿಂದ ಹೇಗೆ ಹೋಗಬೇಕು ಅಂತಂದರೆ, ನೋಡಿ ಇಲ್ಲಿ ಆರ್ಚ್ ಕಾಣಿಸ್ತಾ ಇದೆ ಅಲ್ವಾ, ರಾಯರ ಮಠದಿಂದ ನಾವು ಪ್ರದಕ್ಷಿಣೆಯನ್ನು ಮಾಡಿಕೊಂಡು ತೀರ್ಥ ಪ್ರಸಾದ ತಗೊಂಡು ಮಂತ್ರಾಕ್ಷತೆಯನ್ನು ತಗೊಂಡಿದ್ದಾದಮೇಲೆ ಹೊರಗಡೆ ಬರ್ತೀವಲ್ಲ, ಹೊರಗಡೆ ಬಂದ ಮೇಲೆ ಈ ಆರ್ಚ್ ಕಾಣಿಸುತ್ತಲ್ವ, ಅಲ್ಲಿಂದ ಎಡಗಡೆಗೆ ತಿರ್ಕೋಬೇಕು. ಆ ಹೊರಗಡೆ ಬಂದು ಇಲ್ಲಿ ಎಡಗಡೆ ತಿರ್ಕೊಂಡು ಹಾಗೆ ಸ್ಟ್ರೈಟ್ ಹೋಗಬೇಕು. ಎಡಗಡೆ ತಿರ್ಕೊಂಡು ಹೋದರೆ ಅಲ್ಲಿ ಮಾರಮ್ಮ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನ, ಹನುಮಂತನ ದೇವಸ್ಥಾನ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲವೂ ಇದೆ. ಅದಾದ ನಂತರ ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಈ ದೇವಸ್ಥಾನ ಕಾಣಿಸುತ್ತೆ. ಈ ದೇವಸ್ಥಾನವು ಸ್ವತಃ ರಾಘವೇಂದ್ರ ಸ್ವಾಮಿಗಳೇ ಪ್ರತಿಷ್ಠಾಪಿಸಿದಂತಹ ಶ್ರೀನಿವಾಸ ದೇವರು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಇದು ಚಿಕ್ಕದಾದರೂ ಸಹಿತ ಚೊಕ್ಕದಾದ ಸುಂದರವಾಗಿ ಕಾಣಿಸುವಂತಹ ವೆಂಕಟರಮಣ ಸ್ವಾಮಿ ಶ್ರೀನಿವಾಸ ದೇವರು. ರಾಯರಿಗೆ ತಿರುಪತಿಯ ಶ್ರೀನಿವಾಸ ದೇವರು, ನೀನು ನೀವು ಈ ಮಂತ್ರಾಲಯದಲ್ಲಿ ನನ್ನ ವಿಗ್ರಹವನ್ನು ಪ್ರತಿಷ್ಠಾಪಿಸು ಅಂತ ಕನಸಿನಲ್ಲಿ ಹೇಳ್ತಾರಂತೆ. ಅದಕ್ಕೆ ಅವರು ಈ ವಿಗ್ರಹವನ್ನು ಈ ಮಂತ್ರಾಲಯದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ನೀನು ದರ್ಶನಕ್ಕೆ ತಿರುಪತಿಗೆ ಬರುವ ಕೆಲಸವೇ ಇಲ್ಲ, ನೀನು ಇಲ್ಲೇ ಪ್ರತಿಷ್ಠಾಪಿಸಿದರೆ ನೀನು ಇಲ್ಲಿಯೇ ನನ್ನ ದರ್ಶನವನ್ನು ಮಾಡ್ಕೋಬಹುದು ಅಂತ ಹೇಳ್ತಾರಂತೆ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು ಶ್ರೀನಿವಾಸ ದೇವರ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿದ್ದಾದಮೇಲೆ ಅವರು ಅಲ್ಲಿಯೇ ಬೃಂದಾವನದಲ್ಲಿ ನೆಲೆಸಿದ್ದಾರೆ ಅಂತ ಮಾಹಿತಿ. ನೋಡಿ, ಇದು ದೇವರು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ, ಚಿಕ್ಕದಾಗಿದೆ ನೋಡಿ ಈ ದೇವರು. ಅಲಂಕಾರ ಕೂಡ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇವಾಗ ನಾವು ಮೃತ್ತಿಕೆಯನ್ನು ಎಲ್ಲಿ ಹೇಗೆ ತರಬೇಕು ಅಂತ ನೋಡೋಣ. ಈ ದೇವಸ್ಥಾನದಿಂದ ಹೊರಗೆ ಬಂದ ಮೇಲೆ ಸ್ಟ್ರೈಟ್ ಹೋಗಿ ಬಲಗಡೆ ಅರ್ಚಕರ ಮನೆ ಇದೆ. ಅಂದರೆ ಮಂತ್ರಾಲಯದಲ್ಲಿ ಮಠದಲ್ಲಿ ಪೂಜಿಸುವ ಅರ್ಚಕರ ಮನೆಗಳಲ್ಲಿ ಇದು ಸಿಗುತ್ತೆ. ಎಲ್ಲೂ ಇದು ಮೃತ್ತಿಕೆ ಸಿಗೋದಿಲ್ಲ. ಇದು ಮಂತ್ರಾಕ್ಷತೆ, ರಾಯರ ಮಠದಿಂದಲೇ ಸಿಕ್ಕಿರುವ ಕೊಟ್ಟಂತಹ ಮಂತ್ರಾಕ್ಷತೆ. ಇದು ರಾಯರ ಮೃತ್ತಿಕೆ. ಈ ಮೃತ್ತಿಕೆಯನ್ನು ನಾನು ಮೊದಲೇ ನಮ್ಮ ಮನೆಯಲ್ಲಿ ಶೇಖರಿಸಿ ಇಟ್ಕೊಂಡಿದ್ದೆ. ಈ ಇವಾಗ ಮೊನ್ನೆ ಹೋದಾಗ ಇವಾಗ ತಿರ್ಗಾ ತಗೊಂಡು ಬಂದೆ. ಇದು ಪೇ ಪ್ಲಾಸ್ಟಿಕ್ ಪೇಪರ್ನಲ್ಲಿ ಹಾಕಿ ಎರಡು ಪ್ಯಾಕೆಟ್ ಮಾಡಿ ಕಾಗದದ ಪೇಪರ್ನಲ್ಲಿ ಕವರ್ ಮಾಡಿ ಅದನ್ನು ಈ ಮೃತ್ತಿಕೆಯನ್ನು ಹಾಕಿರ್ತಾರೆ. ನಾವು ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಅವರು ಕೊಡ್ತಾರೆ. ನೋಡಿ, ಒಳಗಡೆ ಈ ಮೃತ್ತಿಕೆ ಇಷ್ಟು ಇರುತ್ತೆ ಈ ಕವರ್ನೊಳಗಡೆ. ಇದನ್ನು ನಾನು ನನಗೆ ಹರ್ಪೀಸ್ ಬಂದಿತ್ತು, ಆವಾಗ ಈ ಮೃತ್ತಿಕೆಯನ್ನು ಗಂಧದಲ್ಲಿ ತೇಯ್ದಂತೆ ತೇಯ್ದುಬಿಟ್ಟು ನಮಗೆ ಎಲ್ಲೆಲ್ಲಿ ಹರ್ಪ್ ಆಗಿತ್ತು ಗುಳ್ಳೆಗಳೆಲ್ಲ ನವೆ ಆಗ್ತಾಯಿತ್ತು, ಉರಿನೂ ಆಗ್ತಾಯಿತ್ತು. ಆವಾಗ ಅದನ್ನು ನಾನು ಹಚ್ಕೊಂಡೆ, ಕಡಿಮೆ ಆಯಿತು. ಮತ್ತು ಇದು ಮೊನ್ನೆ ಹೊಟ್ಟೆ ನೋವು ಬಂದಾಗ ಕೂಡ ಇದನ್ನು ನಾವು ತೀರ್ಥದ ರೂಪದಲ್ಲಿ ಕೂಡ ನಾವು ಸ್ವೀಕರಿಸ್ಬೋದು. ಒಂದೇ ಒಂದು ಚಿಟಿಕೆ ಅಷ್ಟು ಮೃತ್ತಿಕೆಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ತೀರ್ಥ ಹಾಕ್ಕೊಂಡು, ಆ ತೀರ್ಥ ಕೂಡ ಅದರಲ್ಲಿ ಲೋಟದಲ್ಲಿ ಹಾಕ್ಕೊಂಡು ಈ ಚಿಟಿಕೆ ಮೃತ್ತಿಕೆಯನ್ನು ಹಾಕ್ಕೊಂಡು ಕುಡಿದಿದ್ದಕ್ಕೆ ನನಗೆ ಹೊಟ್ಟೆ ನೋವು ಕೂಡ ಉಪಶಮನ ಆಯಿತು. ಹೊಟ್ಟೆ ನೋವು ಮತ್ತು ಬೇದಿ ಕೂಡ ಆಗ್ತಾಯಿತ್ತು. ಅದಕ್ಕೆ ಎಲ್ಲ ರೋಗಗಳಿಗೂ ಉಪಶಮನವಾಗುವಂತಹ ಮೃತ್ತಿಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂತಹ ಮೃತ್ತಿಕೆ. ನೀವು ಕೂಡ ಈ ಮೃತ್ತಿಕೆ ಬೇಕು ಅಂದರೆ ಮಂತ್ರಾಲಯಕ್ಕೆ ಹೋದಾಗ ನಾನು ಅಡ್ರೆಸ್ ಹೇಳಿದ್ದೀನಲ್ಲ, ಅಲ್ಲಿ ತಗೊಂಡು ಬರ್ಬೋದು. ನಿಮಗೆ ಹೋಗೋದಕ್ಕೆ ಗೊತ್ತಾಗಿಲ್ಲ ಅಂದರೆ ಅಲ್ಲೇ ಯಾರನ್ನಾದರೂ ಮಂತ್ರಾಲಯದಲ್ಲಿ ಅರ್ಚಕರು ಇರ್ತಾರಲ್ಲ, ಅವ್ರನ್ನ ಕೇಳಿದ್ರೆ ಅವರು ಸರಿಯಾಗಿ ಕರೆಕ್ಟಾಗಿ ಹೇಳ್ತಾರೆ. ಇದು ರಾಯರ ಮೃತ್ತಿಕೆಯನ್ನು ತುಂಬ ಮಡಿಯಲ್ಲಿ ನಾವು ಅದನ್ನು ಇಟ್ಕೋಬೇಕಾಗುತ್ತೆ, ಶೇಖರಣೆ ಮಾಡಿ ದೇವ್ರ ಮನೆಯಲ್ಲಿ ಇಟ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಎಲ್ಲ ರಾಯರ ಭಕ್ತರಿಗೂ ಕೂಡ ಕಳಿಸಿ, ಎಲ್ಲರೂ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ರಾಯರ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ರಾಯರಲ್ಲಿ ಬೇಡ್ಕೊಳ್ತೇನೆ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಘವೇಂದ್ರ ಸ್ವಾಮಿಗಳು ಅತ್ಯಂತ ದಯಾಳುಗಳಾದ ಕಾ ಕಲ್ಪತರುವಿನಂತಿರುವ ಕಾಮಧೇನುವ ರಾಘವೇಂದ್ರ ಸ್ವಾಮಿಗಳು. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.